ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಪ್ಪ ಇವತ್ತಿನ ವಿಷಯ ಅಂದರೆ, ಸೊ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ. ತುಂಬ ಜನ ಕೇಳ್ತಿರ್ತಾರೆ, ಅಕ್ಕ ನಮಗೆ ರಾಯರು ಬರೀ ಹೂ ಪ್ರಸಾದ ಅಷ್ಟೇ ಅಲ್ಲದೆ ಬೇರೆ ರೀತಿ ಯಾವ ರೀತಿ ಎಲ್ಲ ಸೂಚನೆ ಕೊಡ್ತಾರೆ ಹೇಳಿ, ನಾವು ಅಂದರೆ ಅರ್ಥ ಮಾಡ್ಕೊಳ್ಳೋಕ್ಕೆ ನಿಮಗೆ ಯಾವ್ಯಾವ ರೀತಿ ಸೂಚನೆಗಳನ್ನ ಕೊಟ್ಟಿದ್ದಾರೆ ಇಲ್ಲಿವರೆಗೂ ಅಂಥೇಳಿ ಕೇಳಿದ್ರಿ. ಸೊ ರಾಯರು ಮೊದಲಿಗೆ ನಿಮ್ಮ ಜೀವನಕ್ಕೆ ಏನಾದರೂ ಒಳ್ಳೇದು ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದರೆ, ಅವ್ರನ್ನ ನೀವು ನಂಬೋಕ್ಕೆ ಸ್ಟಾರ್ಟ್ ಮಾಡಿದರೆ ಏನೆಲ್ಲ ಸೂಚನೆಗಳನ್ನ ಕೊಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ಫುಲ್ ಹೇಳ್ತೇನಂತ ಕಂಪ್ಲೀಟ್ ವಿಡಿಯೋ ನೋಡಿ. ಹಾಗೆ ರಾಯರ ಪವಾಡಗಳು ಹಲವಾರು ವಿಡಿಯೋಗಳನ್ನ ಹಾಕಿದ್ದೀನಿ, ಅವುಗಳನ್ನೆಲ್ಲ ನೋಡ್ಕೊಂಬನ್ನಿ. ನೋಡಲ್ದವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ. ಏನಪ್ಪ ಅಂದರೆ, ಮೊದಲಿಗೆ ನೀವು ಏನೋ ವಿಡಿಯೋ ನೋಡಿ ಆಗಿರ್ಬೋದು, ಗೊತ್ತಿಲ್ಲದೆ ಇರುವಾಗ ಯಾರೋ ಹೇಳಿ ಆಗಿರ್ಬೋದು, ಅವರ ಹೆಸರನ್ನ ಹೇಳಿ ನಿಮ್ಗೆ ಏನಾದರೂ ಹೇಳಿದರೆ ಹಿಂಗೆ ರಾಯರನ್ನ ನಂಬಿ ಅಂತ ಏನಾದರೂ ನೀವು, ಇಲ್ಲಾಂದರೆ ನನ್ನ ವಿಡಿಯೋನೂ ಬಂದಿರ್ಬೋದು ನಿಮಗೆ ಯಾವುದೋ ಒಂದು ವಿಡಿಯೋ ಮೂಲಕ ಆಗಿರ್ಬೋದು, ಯಾವುದೇ ಒಂದು ವ್ಯಕ್ತಿ ಮೂಲಕ ಆಗಿರ್ಬೋದು, ಅಥವಾ ನೀವೇ ಏನಾದರೂ ನಿಮ್ಮ ಏನಾದರೂ ಕನಸಲ್ಲಿ ಒಂದು ಬೇರೆ ವೇಷದಲ್ಲಿ ಅಥವಾ ಬಂದುಬಿಟ್ಟು ಆಗಿರ್ಬೋದು, ಈ ರೀತಿ ಹಲವಾರು ರೀತಿ ಸೂಚನೆ ಕೊಡ್ತಾರೆ. ಸೊ ಯಾವುದಾದ್ರೂ ವಿಡಿಯೋ ಮೂಲಕ ಅಥವಾ ಹಿಂಗೆ ಯಾರ ಮೂಲಕ ಆದರೂ ತಿಳಿಸ್ತಾ ಇದ್ದರೆ ನಿಮಗೆ ಹೀಗೆ ರಾಯರ ನಂಬಿ ಹಿಂಗೆ ಆಗತ್ತೆ ಅಂಥೇಳಿ ಏನಾದರೂ ನೀವು ನೋಡ್ತಾ ಇದ್ದರೆ, ಇದ್ರ ಸೂಚನೆ ಏನಂದರೆ ನಿಮ್ಮ ಜೀವನದಲ್ಲಿ ರಾಯರು ಬರಲು ಇಷ್ಟಪಡ್ತಿದ್ದಾರೆ ಅಂತ ಅರ್ಥ. ಅಂದರೆ ನಿಮಗೆ ಒಳ್ಳೇದು ಮಾಡೋದಕ್ಕೆ ಅವರಾಗೇ ನಿಮಗೆ ನಿಮ್ಮ ಕಷ್ಟ ಅತಿಯಾಗಿದೆ, ತುಂಬ ಕಷ್ಟಪಡ್ತಿದ್ದೀರಾ, ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ ಅಂದಾಗ ರಾಯರು ಈ ಸೂಚನೆಗಳನ್ನ ಕೊಡ್ತಾರೆ. ಏನಪ್ಪ ಅಂದರೆ, ಯಾರ್ದೋ ಮೂಲಕ ಬರೋದಕ್ಕೆ ನಿಮಗೆ ಒಂದು ವಿಡಿಯೋ ಆಗಿರ್ಬೋದು ಅಥವಾ ವ್ಯಕ್ತಿ ಆಗಿರ್ಬೋದು, ಅವ್ರ ಮೂಲಕ ಇವ್ರನ್ನ ನಂಬಿ ಅಂತ ಹೇಳ್ಸೋ ಥರ ಹೇಳಿಸ್ಬಿಟ್ಟು ನೀವು ನಂಬಿ ಆಮೇಲೆ ಫೋಟೋ ವಿಗ್ರಹಗಳನ್ನ ತರುವಂಥದ್ದು ಇದು ಮೊದಲನೇದಾಗಿ. ಆಮೇಲೆ ಬಂದ ಮೇಲೆ ನಿಮಗೆ ಹೆಂಗಾದರೂ ನೀವು ಅಷ್ಟೊಂದು ಮನಸ್ಸು ತುಡಿತಾ ಇದೆ, ನಿಮಗೆ ರಾಯರ ಸೇವೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಅಂದರೆ, ನಿಮ್ಮ ಮನಸ್ಸು ಅವ್ರನ್ನ ಸದಾ ಏನು ಪೂಜಿಸ್ಬೇಕಂತ ಬಯಸ್ತಾ ಇದೆ ಅಂತ ಅಂದರೆ, ಅದು ಅವಾಗ ಅವರು ಫೋಟೋ ಅಥವಾ ವಿಗ್ರಹದ ಮೂಲಕ ನಿಮ್ಮ ಮನೆಗೆ ಬರ್ತಾರೆ. ನಿಮ್ಮ ಮನೆಗೆ ಬಂದು ಪೂಜಿಸಲು, ನಿಮ್ಮಿಂದ ಪೂಜೆಗಳನ್ನ ಪಡೆಯಲು ಸ್ಟಾರ್ಟ್ ಮಾಡ್ಕೋತಾರೆ. ಆಯಿತಾ? ಪೂಜೆಗಳನ್ನ ನೀವು ಸ್ಟಾರ್ಟ್ ಮಾಡ್ಕೋತೀರಾ, ನಿಮ್ಮಿಂದ ಪೂಜೆ ನೀವು ಚೆನ್ನಾಗಿ ಪೂಜೆ ಮಾಡ್ತಾ ಹೋಗ್ತೀರಾ. ಮೊದಲನೇದಾಗಿ ಏನು, ಹೂ ಪ್ರಸಾದ ಕೊಡ್ತಾರೆ. ಅದು ಕೆಲವೊಂದು ಜನಕ್ಕೆ ಮಾತ್ರ, ಅದು ಎಲ್ರಿಗೂ ಆಗತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಸೊ ನನಗೆ ಕಮೆಂಟ್ ಮಾಡೋ ಎಷ್ಟೋ ಜನಗಳಲ್ಲಿ, ಅಕ್ಕ ನಮಗೆ ಹೂ ಪ್ರಸಾದನೇ ಆಗೋದಿಲ್ಲ, ಏನು ಮಾಡೋದು ಅಂತ ಕೇಳ್ತಿರ್ತಾರೆ. ಆಮೇಲೆ ಬೇರೆಯವ್ರಿಗೆ ಕೇಳಿ ಅಂತ, ಇಲ್ಲಾಂದರೆ ನನಗೂ ಕೇಳಿ ಅಂತ ತುಂಬ ಜನ ಮೆಸೇಜ್ ಮಾಡ್ತಿರ್ತಾರೆ. ಈ ರೀತಿ ಆಗತ್ತೆ. ಆಮೇಲೆ ಏನಪ್ಪ ಅಂದರೆ, ನಿಮಗೆ ಹೂ ಪ್ರಸಾದ ಆಯಿತು ಅಂದರೆ ಖಂಡಿತ ಎಡಗಡೆ ಬಲಗಡೆ ನೋಡಬೇಡಿ, ಕಣ್ಣು ಮುಚ್ಕೊಂಡು ರಾಯರನ್ನ ನಂಬಿ ಒಳ್ಳೇದಾಗತ್ತೆ, ಆಗೇ ಆಗತ್ತೆ. ಆಯಿತಾ? ಇದಾದಮೇಲೆ ಮತ್ತೆ ಏನಪ್ಪ ಅಂದರೆ, ಕನಸಲ್ಲಿ ಬರ್ತಾರೆ ರಾಯರು. ತುಂಬ ನಂಬಿ ಪೂಜಿಸ್ತಾ ಇರ್ತೀರಾ, ಅವ್ರ ರಾಯರ ಮಠಕ್ಕೆಲ್ಲ ಹೋಗ್ಬೇಕಂತ ಬಯಸ್ತಾ ಇರ್ತೀರ, ಅಥವಾ ಹೋಗಿದ್ದರೆ ಇಲ್ಲಾಂದರೆ ಹೋಗದೇ ಇದ್ರೂ ಏನಪ್ಪ ಅಂದರೆ ರಾಯರ ಮಠಕ್ಕೆ ಹೋದಂತೆ. ಮತ್ತು ಈಗ ಯಾರಾದರೂ ರಾಯರ ಒಂದು ಪೂಜಿಸುವಂಥ ವಿಡಿಯೋ ಏನಾದರೂ ನೋಡಿದರೆ ಅವರೇ ಸೇಮ್ ರಾಯರ ಪೂಜೆ ಮಾಡೋದೇನಾದರೂ ಪೂಜೆ ಮಾಡ್ತಿರೋ ಹಾಗೆ, ಮತ್ತು ರಾಯರ ಮಠದಲ್ಲಿ ರಾಯರಿಗೆ ಮಂಗಳಾರತಿ ಆಗ್ತಿರೋ ಹಾಗೆ ಏನಾದರೂ ಒಂದು ಕನಸು ಬೀಳುತ್ತೆ. ಈ ರೀತಿ ಬೆಳಗಿನ ಜಾವದಲ್ಲಿ ಜಾಸ್ತಿ ಕನಸು ಬೀಳೋದು, ಬೆಳಗಿನ ಜಾವದಲ್ಲಿ ರಾಯರು ಬರೋದು. ನಿಮ್ಗೇನಾದರೂ ನಿಮ್ಮದು ಏನಾದರೂ ಆಗಬೇಕು ಅಂತ ಕೇಳ್ಕೊಂಡಿದ್ರೆ ಕೆಲಸ, ಅಥವಾ ಏನಾದರೂ ಒಂದು ನಿಮ್ಮ ಕಷ್ಟ ಪರಿಹಾರ ಆಗಬೇಕು ಅಂತ ಏನಾದರೂ ಕೇಳ್ಕೊಂಡಿದ್ರೆ ಖಂಡಿತ ಏನಾಗತ್ತೆಪ್ಪ ಅಂದರೆ ಅವ್ರ ಕನಸಲ್ಲಿ ಬಂದುಬಿಟ್ಟು ಹೇಳ್ತಾರೆ ನಿಮಗೆ, ನಿಮ್ದೇನು ಕಷ್ಟ ಇರುತ್ತಲ್ಲ ಅದನ್ನು ಒಂದು ರೀತಿ ಸುಟ್ಟು ಹಾಕಿದಿರೋ ಥರನೋ ಅಥವಾ ನಿಮ್ಮ ಕಷ್ಟ ಪರಿಹಾರ ಆಗಿರೋ ಥರನೋ ಏನೋ ಒಂದು ಒಂಥರ ಅದರ ರಿಲೇಟೆಡ್ ಆಗಿಯೇ ಏನೋ ಒಂದು ಸೂಚನೆಯನ್ನು ಕೊಡ್ತಾರೆ. ಆಮೇಲೆ ತುಂಬ ಅಂದರೆ ಮತ್ತೆ ಏನಾದರೂ ಅಂದರೆ ನೀವು ಏನಾದರೂ ತುಂಬ ಭಕ್ತಿಯಲ್ಲಿ ತುಂಬ ಗಾಢವಾಗಿ ಇದನ್ನು ಮಾಡಿದರೆ ಅಂದರೆ ಈಗ ಯಾರಾದರೂ ಸನ್ಯಾಸಿಗಳಿರ್ತಾರಲ್ಲ, ವಸ್ತ್ರಗಳನ್ನು ಅಂದರೆ ಕೇಸರಿ ವಸ್ತ್ರಗಳನ್ನು ಉಟ್ಕೊಂಡಿರೋಂಥವ್ರು, ಈ ರೀತಿ ಇದ್ದವರು ನಿಮ್ಮ ಮನೆಗೆ ಕೂಡ ಬರ್ಬೋದು. ಅಂದರೆ ಈ ಏನಾದರೂ ಕೇಳ್ಕೊಂಡು ಬರ್ತಿರ್ತಾರಲ್ಲ ಆ ರೀತಿ ಕೂಡ ಬರ್ಬೋದು. ಅಥವಾ ನೀವು ಎಲ್ಲಾದರೂ ದೇವಸ್ಥಾನಗಳಿಗೆ ಏನಾದರೂ ಹೋಗ್ತಿದ್ದೀರಾ ಅಂದರೆ ಅಥವಾ ಮಠಗಳಿಗೆ ಹೋಗ್ತಿದ್ದೀರಾ ಅಂದರೆ ಏನೋ ಅವ್ರ ಮೂಲಕ ಏನೋ ಒಂದು ಹೇಳುವಂಥದ್ದಾಗಿರ್ಬೋದು, ಏನೋ ಒಂದು ಸೂಚನೆ ಕೊಡುವಂಥದ್ದಾಗಿರೋ ಆ ರೀತಿ ಕೂಡ ಆಗ್ಬೋದು. ಇನ್ನೂ ಒಂಥರ ನೋಡೋದಾದರೆ ಏನಪ್ಪ ಅಂದರೆ ತುಂಬ ದುಃಖ ಇದೆ, ಇನ್ನೂ ತುಂಬ ಫೋಟೋ ತಂದು ತುಂಬ ಪೂಜೆ ಮಾಡ್ತೀರ, ತುಂಬ ದಿನಗಳು ಕಳೆದಿರುತ್ತವೆ, ಆದರೂ ಏನೂ ಆಗಿರೋದಿಲ್ಲ ಅಂದರೆ, ಅಥವಾ ನೀವು ತುಂಬ ದೊಡ್ಡದಾಗಿ ಏನೋ ಕೇಳ್ಕೊಂಡಿರ್ತೀರ ರಾಯರ ಹತ್ರ, ಅಥವಾ ನಿಮ್ಮ ಜೀವನನೇ ಬದಲಾಗೋ ಥರ ಏನೋ ಒಂದು ಕೇಳ್ಕೊಂಡಿರ್ತೀರ ಅಂತ ಅಂದ್ಕೊಳ್ಳಿ. ಅವಾಗ ಏನೂ ಆಗಿರೋದಿಲ್ಲ, ಒಂದು ತಿಂಗ್ಳು ಮಾಡ್ತೀರ, 2 ತಿಂಗ್ಳು ಮಾಡ್ತೀರ, ತುಂಬ ದಿನಗಳ ಪೂಜೆ ಮಾಡ್ತೀರ, ಏನೂ ಆಗ್ತಿಲ್ಲ ಅಂದರೆ ಏನು ಸೂಚನೆ ಗೊತ್ತಾ? ನಿಮಗೆ ರಾಯರ ರಕ್ಷಣೆ ಮಾಡ್ತಿದ್ದಾರೆ ಅಂತ. ಅದರಿಂದ ನೀವು ಏನು ಬಯಸ್ತಾ ಇದ್ದೀರಾ ಅದು ನಿಮ್ಮ ಜೀವನದಲ್ಲಿ ಏನೋ ಮುಳುವಾಗ್ಬೋದು, ಅಥವಾ ಅದರಿಂದ ಏನಾದರೂ ತೊಂದರೆ ಆಗ್ಬೋದು ಅನ್ನೋದಾದರೆ ಅದರಿಂದ ದೂರ ಇಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇಲ್ಲ ಅಂದರೆ ಅದು ವ್ಯಕ್ತಿ ಅಥವಾ ಏನಾದರೂ ಒಂದು ವಸ್ತು ಆಗಿದ್ದರೆ ಅದನ್ನು ಯಾವ ರೀತಿ ನಿಮಗೆ ಒಳ್ಳೆಯದಾಗಬೇಕು ಅದರಿಂದ ಅದನ್ನೇ ಮಾರ್ಪಡಿಸ್ತಾರೆ, ಅಂದರೆ ಅದನ್ನೇ ಬದಲು ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ಏನಾದರೂ ಒಂದು ಇವಾಗ ಒಂದು ವಸ್ತು ತೊಗೋತಿದ್ದಾರಾ ಅಂದ್ಕೊಳ್ಳಿ, ಅದರಿಂದ ನಿಮ್ಗೆ ಏನಾದರೂ ತೊಂದರೆ ಆಗೋದಿದೆ ಅಂದರೆ ರಾಯರ ರಕ್ಷಣೆ ಮಾಡೋದಕ್ಕೆ ತುಂಬ ದಿನಗಳು ಕಾಯ್ತಾರೆ, ಸತಾಯಿಸ್ತಾರೆ. ಅಥವಾ ಈಗ ಒಂದು ವಸ್ತು ತೊಗೋಬೇಕಂತಿದ್ದೀರ ಅಂದರೆ ಆಗ್ತಾನೇ ಇರೋಂಗಿಲ್ಲ, ಇವತ್ತು ಹೋಗಬೇಕು ಅಂದ್ಕೋತಾರೆ ಆಗ್ತಾನೇ ಇರೋಂಗಿಲ್ಲ. ಯಾಕೆ ಆ ರೀತಿ ಆಗ್ತಿರತ್ತೆ ಅಂದರೆ ರಾಯರು ಅದರಿಂದ ಏನಾದರೂ ಮುಂದೆ ತೊಂದರೆ ಆಗ್ತಿದೆ ಅಂದರೆ ನಿಮ್ಮ ರಕ್ಷಣೆ ಮಾಡ್ತಿರ್ತಾರಲ್ಲ, ಅದಕ್ಕೋಸ್ಕರ ಅದನ್ನ ತಡಿತಾ ಇರ್ತಾರೆ, ಆಯಿತಾ. ಮತ್ತು ವ್ಯಕ್ತಿ ಆಗಿದ್ದರೆ ಅವರ ಮನಸ್ಸನ್ನು ಅವರಿಂದ ಏನಾದರೂ ನಿಮ್ಗೆ ಮುಂದೆ ಮಿಸ್ಟೇಕು ಅಂದ್ರೆ ಅವರಿಂದ ಏನಾದರೂ ತೊಂದರೆ ಆಗಿ ನಿಮ್ಮ ಜೀವನಕ್ಕೆ ಏನಾದರೂ ಮುಳುವಾಗುತ್ತೆ ಅನ್ನೋದಾದರೆ ಅವರನ್ನು ಬದಲಾಯಿಸೋಕ್ಕೆ ಸಮಯ ಹಿಡಿತಾರೆ. ಇಲ್ಲ ಅಂದರೆ ನಿಮ್ಮನ್ನು ಬದಲಾಯಿಸೋಕ್ಕೆ ನಿಮ್ಮ ಮನಸ್ಸು ಬದಲಾಗಬೇಕು ಅಂದರೆ ಇದು ಸಿಗ್ತಿಲ್ಲ ಅಂದರೆ ನೀವು ಅದ್ರ ಮೇಲಿನ ಆಸೆನೇ ಕಳ್ಕೋಬೇಕು ಅನ್ನೋ ಥರನೂ ಆಗ್ಬೋದು. ಯಾಕಪ್ಪ ಅಂದರೆ ಅದರಿಂದ ನಿಮ್ಗೆ ತೊಂದರೆ ಆಗ್ತಿದೆ ಅಂದರೆ ರಾಯರನ್ನ ನೀವು ನಂಬಿದ್ದೀರಾ ಅಂದರೆ ರಕ್ಷಣೆಗೆ ನಿಂತಿದ್ದಾರೆ ಅಂದಮೇಲೆ ಅವರು ನಿಮಗೆ ಕೆಟ್ಟದಾಗಕ್ಕೆ ಬಿಡೋದಿಲ್ಲ. ಹಾಗಾಗಿ ಆ ವ್ಯಕ್ತಿನ ದೂರನೂ ಇಡ್ಬೋದು. ಈ ರೀತಿಯೂ ಕೂಡ ಆಗತ್ತೆ, ಆಯಿತಾ? ನಿಮ್ಮ ಜೀವನದಲ್ಲಿ ಏನು ನೀವು ಯೋಚನೆ ಮಾಡ್ತಿರ್ತೀರ ಅದರ ಮೂಲಕ ನೀವು ಇದನ್ನು ಅಳವಡಿಸ್ಕೊಳ್ಳಿ, ಆಯಿತಾ? ನಾನು ಒಂದು ಉದಾಹರಣೆ ಕೊಟ್ಟು ಹೇಳಿದ್ದು ಹೀಗೆ. ಅಂದರೆ ನಾನು ಇನ್ನೊಂದು ಉದಾಹರಣೆ ಕೊಡಬೇಕಂದ್ರೆ, ಒಬ್ಬರು ಸಿಸ್ಟ್ರು ನನಗೆ ಪ್ರೀತಿಸೋದು ಹುಡುಗ ಬೇಕು, ಅವನೇ ನಾ ಮದುವೆ ಆಗಬೇಕು, ಅಕ್ಕ ನಂಗೆ ಸಿಗ್ತಾರೋ ಇಲ್ಲೋ ಅಂತ ಕೇಳಿ ಅಂತ ಹೇಳಿದರು. ಸೊ ಆಯಿತಾ, ನನಗೆ ಕೇಳೋಕೆ ಆಗಲಿಲ್ಲ. ತುಂಬ ದಿನ ಹೇಳಿದರು, ಯಾವುದೇ ಕಾರಣಕ್ಕೂ ಕೇಳೋಕೆ ಆಗಲಿಲ್ಲ. ಹೂ ಪ್ರಸಾದ ಕೇಳಿ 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 ಬೇಸತ್ತು ಬಿಟ್ರೇನೋ ಪಾಪ. ಅದೇ ಒಂದಿನ ಕಡೆಗೆ ಒಂದು ಸ್ವಲ್ಪ ದಿನ ಆದಮೇಲೆ ಮೆಸೇಜ್ ಮಾಡಿದರು ನನಗೆ, ಅಕ್ಕ ನೀವು ಅವತ್ತು ಹೂ ಪ್ರಸಾದ ಕೇಳಿಲ್ಲ, ಒಳ್ಳೇದಾಯಿತು, ರಾಯರ ಸೂಚನೆ ಏನಾಗ್ತಿತ್ತೋ ಏನೋ ಗೊತ್ತಿಲ್ಲ, ಬಟ್ ಅವನು ಆ್ಯಕ್ಸಿಡೆಂಟಲ್ಲಿ ತೀರೋದ, ನನ್ನ ಜೀವನನೇ ಹಾಳಾಗ್ತಿತ್ತಕ್ಕ, ಆಗಿದ್ದರೆ ನಿಜ ರಾಯರು ನನಗೆ ಒಳ್ಳೇದು ಮಾಡಬೇಕು ಅಂತಾನೆ ಹಿಂಗೆ ಮಾಡಿದ್ರೇನೋ ಅಂತ ಹೇಳಿದರು. ಈ ರೀತಿ ಕೂಡ ಆಗ್ಬೋದು, ಆಯಿತಾ? ಯಾಕೆ ದೂರ ಮಾಡ್ತಿದ್ದಾರೆ ಅಂದರೆ ಈ ರೀತಿ ಕೂಡ ಜೀವನದಲ್ಲಿ ಘಟನೆ ಆಗಬೇಕಾಗಿರೋದ್ರಿಂದ ದೂರ ಮಾಡಲು ಕೂಡ ಆಗ್ತಾನೆ ಇರ್ಬೋದು, ಆಯಿತಾ? ಈ ರೀತಿಯೆಲ್ಲ ಇರುತ್ತೆ, ಆಯಿತಾ? ಇನ್ನೂ ಸಾಕಷ್ಟು ಇರುತ್ತೆ. ಎಲ್ಲೋ ದೇವಸ್ಥಾನಕ್ಕೆ ಕರ್ಕೊಳ್ಳೋದು, ನಿಮ್ಗೇನಾದ್ರು ದುಡ್ಡಿನ ಸಮಸ್ಯೆ ಇದ್ದರೆ ಅಲ್ಲೇನಾದರೂ ದುಡ್ಡು ಸಿಗೋದು, ಈ ರೀತಿ. ಹಿಂದೆ ಒಬ್ಬರು ಹೇಳಿದರು ನಂಗೆ ಸಿಸ್ಟ್ರ್, ಅವ್ರದ್ದೇನೋ ದುಡ್ಡಿನ ಸಮಸ್ಯೆ ಬಗ್ಗೆ ಕೇಳಿದಾಗ ಮಂತ್ರಾಲಯಕ್ಕೆ ಹೋದಾಗ ಮಂತ್ರಾಲಯದ ಮುಂದುಗಡೆ ನಿಂತ್ಕೊಂಡಾಗ ರಾಯರ ಸನ್ನಿಧಿಯಲ್ಲಿ ಕೂತ್ಕೊಂಡಾಗ ಅವರಿಗೆ ದುಡ್ಡು ಸಿಕ್ಕಿತ್ತಂತೆ. ಅದೊಂದು ಸೂಚನೆ ಮೂಲಕ, ಅದೊಂದು ದುಡ್ಡು ಅಂದರೆ ಒಂದು 2 ರೂಪಾಯೋ 5 ರೂಪಾಯಿ ಆಗಿರ್ಬೋದು, ಬಟ್ ಅದೊಂದು ಸೂಚನೆ ಅಷ್ಟೇ. ಈ ರೀತಿ ಕೂಡ ಆಗ್ಬೋದು, ಆಯಿತಾ? ಹಾಗೆ ಹಲವಾರು ಸೂಚನೆಗಳು ನನಗೆ ಕನಸಲ್ಲಿ ಕೂಡ ಒಂದು ಸಾರಿ ನಮ್ಮ ಮನೆಯಲ್ಲಿ ನಿಜ ಆಗಿರೋದನ್ನೇ, ಆಗಬೇಕಾಗಿರೋದನ್ನೇ ನಿಜ ನನ್ನ ಕನಸಲ್ಲಿ ಎಷ್ಟು ಭಯಾನಕವಾಗಿ ತೋರಿಸಿದ್ರು ಅಂದರೆ, ರಾಯರು ನಂದು ಎದ್ದು ಕೂತ್ಕೊಂಡಾಗ ಕನಸು ಮುಗ್ದಾಗ ಎದೆ ಢಗ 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 ಅಂತ ಹೊಡಿತಿತ್ತು. ಆ ರೀತಿ ನಿಜವಾಗ್ಲೂ ಆಗೋಯ್ತು. ಅದನ್ನು ಹೇಳ್ತೀನಿ ಮುಂದಿನ ದಿನಗಳಲ್ಲಿ, ಹಿಂದೆ ಕೂಡ ಹೇಳಿದ್ದೀನಿ, ಅದು ಮಿಕ್ಸ್ ವಿಡಿಯೋ ಆಗಿರೋದ್ರಿಂದ ಸರಿಯಾಗಿ ನಿಮ್ಗೆ ಸಿಗೋಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಬೇಕಿದ್ದರೆ ಕೇಳಿ ಕಮೆಂಟ್ ಮಾಡಿ ಹೇಳ್ತೀನಂತ ಆ ರೀತಿ ಕೂಡ ಹೇಳಿದರು. ಮತ್ತು ಹೂವು ಮೂಲಕ ಅಂತೂ ಹಲವಾರು ಜನಕ್ಕೆ ಕೇಳಿದ್ದೀನಲ್ಲ, ಹಲವಾರು ಜನಕ್ಕೂ ಒಳ್ಳೆಯದಾಗಿದೆ, ಆಯಿತಾ? ಎಲ್ರಿಗೂ ಒಳ್ಳೆಯದಾಗೇ ಆಗತ್ತೆ ಈ ರೀತಿ. ಸೊ ಇಷ್ಟು ಸೂಚನೆಗಳು ರಾಯರಿಂದ ಸಿಗ್ಬೋದು. ನಿಮ್ಮ ಜೀವನದಲ್ಲಿ ಯಾವ ಸೂಚನೆ ಸಿಕ್ಕಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿರಿ. ಇನ್ನೂ ಸಿಕ್ಕಿಲ್ಲ ಅಂದರೆ ಕಾಯಿರಿ, ಖಂಡಿತ ಕೊಡ್ತಾರೆ. ಆದಷ್ಟು ನಂಬಿ ಭಕ್ತಿಯಿಂದ ಪೂಜಿಸ್ರಿ, ಖಂಡಿತ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ವರೆಗೂ ಯಾರ್ಯಾರು ವಿಡಿಯೋ ನೋಡ್ರಿ, ರಾಯರು ನಿಮಗೆ ಒಳ್ಳೇದು ಮಾಡಲಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. Thank you. Comment ಮಾಡೋದನ್ನು ಮರಿಬೇಡಿ. ರಾಯರು ಒಳ್ಳೇದು ಮಾಡಲಿ.